ಹಾಸ್ಟೆಲ್ ನೌಕರರ ಗೋಳು ಕೇಳದೆ ಇರುವಂತ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಹಾಸ್ಟೆಲ್ ನೌಕರರ ಗೋಳು ಕೇಳದೆ ಇರುವಂತ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಅವ್ರು ಕೊಡೋದಿಲ್ಲ, ಅವ್ರು ಕೊಡೋದಿಲ್ಲ.
ಚಿಂತಾಮಣಿ ತಾಲೂಕಿನ ಹೊರವಲಯದ ಕಾಕತಿ ಬಳಿ ಇರುವ ತಾಲೂಕು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಕಚೇರಿ ಎದುರುಗಡೆ ಪಾರ್ಥೇನಿಯಂ ಗಿಡಗಳು ಬೆಳೆದು ಸೊಳ್ಳೆ ಹಾವುಗಳ ಕಾಟ ಹೆಚ್ಚಾಗಿದ್ದರೂ ಸಹ ಸಂಬಂಧಪಟ್ಟ ಅಧಿಕಾರಿಗಳು ಮಾತ್ರ ತಮಗೆ ಏನೂ ಗೊತ್ತಿಲ್ಲದಂತೆ ಸೈಲೆಂಟ್ ಆಗಿದ್ದಾರೆ. ಸುಮಾರು ತಿಂಗಳುಗಳ ಹಿಂದೆ ಚಿಂತಾಮಣಿ ತಾಲೂಕಿನ ಕಾಗತಿ ಗ್ರಾಮದ ಬಳಿ ನೂತನ ಬಿಸಿಎಂ ಕಚೇರಿ ಉದ್ಘಾಟನೆಯಾಗಿ ಕೆಲಸ ಕಾರ್ಯಗಳು ಆರಂಭವಾಗಿದ್ದು, ಪ್ರತಿನಿತ್ಯ ಕಚೇರಿಗೆ ಹಾಸ್ಟೆಲ್ಗಳ ವಾರ್ಡನ್ ಹಾಗೂ ಸಾರ್ವಜನಿಕರು ಕೆಲಸ ಕಾರ್ಯಗಳಿಗೆ ಹೋಗುತ್ತಿರುತ್ತಾರೆ. ಆದರೆ ಕಚೇರಿ ಎದುರುಗಡೆ ಎಲ್ಲಿ ನೋಡಿದ್ರೂ ಬರೀ ಪಾರ್ಥೇನಿಯಂ ಗಿಡಗಳು ಆಳೆತ್ತರ ಬೆಳೆದಿದ್ರು ಕಚೇರಿಯಲ್ಲಿ ಕೆಲಸ ನಿರ್ವಹಿಸುವ ಅಧಿಕಾರಿಗಳು ಮಾತ್ರ ತಲೆ ಕೆಡಿಸಿಕೊಳ್ಳದೆ ಏನೂ ಗೊತ್ತಿಲ್ಲದಂತೆ ನಟಿಸುತ್ತಿದ್ದಾರೆ. ಇತ್ತೀಚೆಗೆ ಹೊರಗುತ್ತಿಗೆ ನೌಕರರು ಕಚೇರಿ ಎದುರು ಪ್ರತಿಭಟನೆ ನಡೆಸಿದಾಗ ಪಾರ್ಥೇನಿಯಂ ಗಿಡಗಳಿಂದ ಅವರಿಗೆ ತೊಂದರೆಯಾದಾಗ ಅವರೇ ಖುದ್ದಾಗಿ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿ ಸೊಳ್ಳೆ ಕಾಟಕ್ಕೆ ತಾಳಲಾಗದೆ ರೊಚ್ಚಿಗೆದ್ದು ಪಾರ್ಥೇನಿಯಂ ಗಿಡಗಳನ್ನು ನಾಶಪಡಿಸಲು ಪ್ರತಿಭಟನಾಕಾರರೇ ಮುಂದಾಗಿದ್ರು.
ಚಿಂತಾಮಣಿ ತಾಲೂಕು ಹಿಂದುಳಿದ ವರ್ಗ ಕಲ್ಯಾಣ ಇಲಾಖೆ ಮುಂದೆ ನಾವಿದ್ದೀವಿ. ಆದರೆ ಸಾರ್ವಜನಿಕರು ಭೇಟಿ ನೀಡುವಂಥ ಸ್ಥಳವಾಗಿರೋದ್ರಿಂದ, ಆದರೆ ಇಲ್ಲಿನ ಅಧಿಕಾರಿಗಳು ಯಾರೂ ಕೂಡ ಇಲ್ಲಿ ಸ್ವಚ್ಛತೆಗೆ ಮಾನ್ಯತೆ ಕೊಟ್ಟಿರಲಿಲ್ಲ. ಇಲ್ಲಿ ಬಂದರೆ ಆ ಕಚೇರಿ ಮುಂದೆ ಹಲವಾರು ಗಿಡಗಳು, ಕೆಟ್ಟ ಗಿಡಗಳೆಲ್ಲ, ಗಬ್ಬು ಗಿಡಗಳೆಲ್ಲ ಇಟ್ಕೊಂಡಿದ್ದಾರೆ. ಈ ಸ್ವಚ್ಛತೆಗಾಗಿ ಸರ್ಕಾರ ಸುಮಾರು ಅನುದಾನವನ್ನು ಬಿಡುಗಡೆ ಮಾಡ್ತದೆ. ಆದರೆ ಈ ಕೆಲಸವನ್ನು ಮಾಡಲಿಕ್ಕೆ ಇವರಿಗೆ ಮನಸ್ಸಿಲ್ವಾ ಅಥವಾ ಮಾಡೋದಕ್ಕೆ ಸಮಯ ಇಲ್ವಾ ಏನು ಅಂತ ನಮಗೆ ಗೊತ್ತಾಗ್ತಾ ಇಲ್ಲ. ಇಲ್ಲಿ ಸಾಂಕ್ರಾಮಿಕ ರೋಗಗಳನ್ನು ಹರಡಿದ್ರೆ ಕಚೇರಿಗೆ ಬರುವಂಥ ಕೆಲಸಗಾರರಾಗಿರ್ಬೋದು, ಪಕ್ಕದಲ್ಲಿರುವಂಥ ಹಾಸ್ಟೆಲ್ ಮಕ್ಕಳಿಗಾಗಿರ್ಬೋದು, ಈ ಸೊಳ್ಳೆಗಳ ಕಾಟದಿಂದ ಈಗಾಗಲೇ ಕೊರೋನಾ ಅಂತ ಒಂದು ಮಹಾಮಾರಿ ನಾವು ಇದ್ದೀವಿ. ಅದ್ರ ಜೊತೆಗೆ ಮಲೇರಿಯಾ, ಇನ್ನೊಂದು ಮತ್ತೊಂದು ಜ್ವರಗಳ ಬರುವಂಥ ಸೂಚನೆ ಇವತ್ತು ಮಳೆ ಬಿದ್ದಿದೆ. ಆ ಸಂದರ್ಭದಲ್ಲಿ ಈಗೇನು ಗಿಡಗಳು ಇವರು ಸ್ವಚ್ಛತೆ ಮಾಡದೆ ಗಿಡಗಳನ್ನು ಬೆಳೆಸ್ಕೊಂಡು ಕಚೇರಿ ಮುಂದೆ ಕೂತಿದ್ದಾರೆ. ಇವರಿಗೆ ಏನೋ ನಾಚಿಕೆಗೇಡ ಕೆಲಸವಾಗಿದೆ ಇದು. ಇದಕ್ಕಾಗಿ ನಾನು ಹೇಳ್ತಾ ಇದ್ದೀನಿ, ಇನ್ನು ಮುಂದೆ ಕಚೇರಿಗಳ ಮುಂದೆ ಈ ಒಂದು ಸ್ವಚ್ಛತೆಯನ್ನು ಮಾಡದೆ ಹೋದರೆ ಮುಂದಿನ ದಿನಗಳಲ್ಲಿ ನಾವು ಇದೇ ಒಂದು ಅಂಶವನ್ನು ಇಟ್ಟುಕೊಂಡು ಉಗ್ರವಾದ ಹೋರಾಟವನ್ನು ನಾವು ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಾವು ಕೆಂಪು ಬಾವುಟದ ಮುಖಂಡರಾಗಿ ನಾವು ಈ ಮಾತನ್ನು ಹೇಳ್ತಾ ಇದ್ದೀವಿ.
ಇನ್ನಾದರೂ ಕಚೇರಿಯ ಅಧಿಕಾರಿಗಳು ಪಾರ್ಥೇನಿಯಂ ಗಿಡಗಳನ್ನು ನಾಶಪಡಿಸಿ ಸ್ವಚ್ಛ ಮಾಡುತ್ತಾರಾ ಎಂಬುದನ್ನು ಕಾದು ನೋಡಬೇಕಾಗಿದೆ. Aslam Pasha, MMTV news, Chintamani.